Kannada ಮಾತನಾಡಿದರೆ ಕನ್ನಡ ಭಾಷೆ ಉಳಿಯುತ್ತೆ ಎಂದು ಸಾಹಿತಿ ಪ್ರೊಫೆಸರ್ ಅನಿಲ್ ವೈದ್ಯ ಹೇಳಿದರು. ಅವರು ಗದಗ ಜಿಲ್ಲೆ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಶ್ರೀಮತಿ ಕಮಲಾ ಮತ್ತು ವೆಂಕಪ್ಪ ಎಂ ಅಗಡಿ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಅರವತ್ತೆಂಟನೇ ಕನ್ನಡ ರಾಜ್ಯೋತ್ಸವ ಹಾಗೂ ಕರ್ನಾಟಕ ಐವತ್ತರ ಸಂಭ್ರಮದಲ್ಲಿ ಅಗಡಿ ಕನ್ನಡ ಹಬ್ಬ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಪ್ರತಿ ವರ್ಷ ಇಂತಹ ಹಬ್ಬವನ್ನು ಸೃಷ್ಟಿಸುವುದರಿಂದ ಕನ್ನಡ ಪ್ರೇಮ ಬೆಳೆಯಲು ಸಹಾಯವಾಗುತ್ತದೆ. ವಿದ್ಯಾರ್ಥಿಗಳು ಕನ್ನಡ ಬೆಳೆಸಲು ಪ್ರಯತ್ನ ಮಾಡಬೇಕು ಎಂದು ಹೇಳಿದರು. ಇನ್ನು ಕಾರ್ಯಕ್ರಮಕ್ಕೆ ವಿಶೇಷ ಆಮಂತ್ರಿತರಾಗಿ ಕುಮಾರಿ ಅನುಷಾ ಹಿರೇಮಠ ಆಗಮಿಸಿದರು. ಕಾರ್ಯಕ್ರಮಕ್ಕೂ ಮೊದಲು ಪೂರ್ಣ ಕುಂಭ ಹೊತ್ತು ವಿದ್ಯಾರ್ಥಿನಿಯರು ಹಿರಣ್ಯ ಕಶ್ಯಪ್, ಕಿತ್ತೂರಾಣಿ ಚೆನ್ನಮ್ಮ, ಒನಕೆ ಓಬವ್ವ, ಭುವನೇಶ್ವರಿ ದೇವಿ ವೇಷದಲ್ಲಿ ಮಿಂಚಿದ್ರು. ಜಾಂಜ್ ಮೇಳಕ್ಕೆ ಕನ್ನಡ ಹಾಡಿಗೆ ಕನ್ನಡ ಬಾವುಟ ಹಿಡಿದು ವಿದ್ಯಾರ್ಥಿಗಳು ಕುಣಿದು ಕುಪ್ಪಳಿಸಿದ್ರು. ಸೀರೆಯಲ್ಲಿ ವಿದ್ಯಾರ್ಥಿನಿಯರು, ಕೆಂಪು ಹಳದಿ ಡ್ರೆಸ್ನಲ್ಲಿ ವಿದ್ಯಾರ್ಥಿಗಳು ಮೆರವಣಿಗೆಯಲ್ಲಿ ಭಾಗವಹಿಸಿದ್ರು. ಕನ್ನಡ ಹಬ್ಬವೇ ನಿರ್ಮಾಣವಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪ್ರಾಚಾರ್ಯ doctor Parashuram Barki, professor Somashekar Kerimani, professor Shivananda Mahapurush, professor Maltesh Suranagi ಇದ್ದರು. Shivalingaiah Hotkimath, nine live news, Lakshmeshwar.